ಕೋಲಾರ ನಗರದ ಬೈರೇಗೌಡ ಮೈದಾನದಲ್ಲಿ ಪ್ರಥಮ ಬಾರಿಗೆ ಕೋಲಾರ ಗೋಪಾಲಕರ ಸಂಘದ ವತಿಯಿಂದ ರಾಜ್ಯಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಸಂಘದ ಅಧ್ಯಕ್ಷ ಹಾಗೂ ನಗರಸಭೆ ಮಾಜಿ ಅಧ್ಯಕ್ಷ ಮೇಸ್ತ್ರಿ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ಅವರ ಕುಟುಂಬದ ಸದಸ್ಯರು ಏರ್ಪಡಿಸಿದ್ದಾರೆ ಎಂದು ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಹಾಗೂ ನಾಗಾರ್ಜುನ ಹೋಟೆಲ್ ಮಾಲೀಕ ಶಬರೀಶ್ ಯಾದವ್ ಮಾಹಿತಿ ನೀಡಿದರು. ಇಂದಿನಿಂದ 7ನೇ ತಾರೀಕಿನವರೆಗೆ ಸ್ಪರ್ಧೆ ನಡೆಯಲಿದ್ದು, ಸ್ಪರ್ಧೆಯಲ್ಲಿ ರಾಜ್ಯದ ಹಲವು ಜಿಲ್ಲೆಗಳಿಂದ 20 ಹಾಲು ಕರೆಯುವ ಹಸುಗಳು ಆಗಮಿಸುವ ನಿರೀಕ್ಷೆ ಇದೆ ಅಂತ ತಿಳಿಸಿದರು. ಇನ್ನು ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಅಧಿಕ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ವಿಜೇತವಾದ ಹಸುವಿಗೆ ಪ್ರಥಮ ಬಹುಮಾನವಾಗಿ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ ಬುಲೆಟ್ ನೀಡಲಿದ್ದು, ಎರಡನೇ ಬಹುಮಾನವಾಗಿ 1 ಲಕ್ಷ ರೂಪಾಯಿ, ಮೂರನೇ ಬಹುಮಾನವಾಗಿ 75,000 ರೂಪಾಯಿ, ನಾಲ್ಕನೇ ಬಹುಮಾನವಾಗಿ 50,000 ರೂಪಾಯಿ, ಐದನೇ ಬಹುಮಾನವಾಗಿ 25,000 ರೂಪಾಯಿಗಳನ್ನು, ಹಾಗೆಯೇ ಸ್ಪರ್ಧೆಯಲ್ಲಿ ಭಾಗವಹಿಸುವ ಎಲ್ಲಾ ಗೋಪಾಲಕರಿಗೂ ಸಮಾಧಾನಕರ ಬಹುಮಾನವಾಗಿ ಸ್ಟೀಲ್ ಹಾಲಿನ ಕ್ಯಾನ್ಗಳನ್ನು ನೀಡಲಾಗುವುದು ಅಂತ ತಿಳಿಸಿದರು. ಇನ್ನು ಲಾರಿ ಮಾಲೀಕರ ಸಂಘದ ಜಿಲ್ಲಾಧ್ಯಕ್ಷ ಕುಮಾರ್ ಮಾತನಾಡಿ, ಕೋಲಾರ ನಗರದಲ್ಲಿ ರಾಜ್ಯಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆ ನಡೆಸುತ್ತಿರುವುದು ಶ್ಲಾಘನೀಯವೆಂದರು. ಈ ಸಂದರ್ಭದಲ್ಲಿ ಸಂಘದ ಕೆಎನ್ ವೆಂಕಟೇಶ್, ರಮೇಶ್, ರಾಮಕೃಷ್ಣಪ್ಪ, ಚೌಡಪ್ಪ, ಮುನಿಶಾಮಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಕೋಲಾರ ನಗರದಲ್ಲಿ ದಿನಾಂಕ 5, 6, 7 ಈ ಒಂದು 3 ದಿವಸ ಅಧಿಕ ಹಾಲು ಕರೆಯುವ ಸ್ಪರ್ಧೆ ಕೋಲಾರ ಕಿಲಾರಪೇಟೆ ಗೋಪಾಲಕರ ಸಂಘ ಇವರ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಇದು ಕೋಲಾರದಲ್ಲಿ ಇದೇ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರೋದು, ರಾಜ್ಯ ಮಟ್ಟದ ಕಾರ್ಯಕ್ರಮ. ಈ ಹಿಂದೆ ಸುಮಾರು ಒಂದು 30 ವರ್ಷದ ಹಿಂದೆ ನಾವು ತಾಲೂಕು ಲೆವೆಲಲ್ಲಿ ಈ ಸ್ಪರ್ಧೆಯನ್ನು ನಗರಸಭೆ ಆವರಣದಲ್ಲಿ ಆವಾಗ ಆಯೋಜಿಸಲಾಗಿತ್ತು. ಅದಾದ ಮೇಲೆ ಸುಮಾರು ಒಂದು 30 ವರ್ಷದಿಂದ ಈ ಕಾರ್ಯಕ್ರಮವನ್ನು ಕೋಲಾರದಲ್ಲಿ ಮಾಡಲಿಕ್ಕಾಗಿಲ್ಲ. ಇವತ್ತಿನ ದಿನ ನಾವೆಲ್ಲ ನಮ್ಮ ಕೋಲಾರ ನಗರದ ಗೋಪಾಲಕರ ಸಂಘದ ಎಲ್ಲ ಸದಸ್ಯರು, ಕಾರ್ಯಕಾರಿ ಸಮಿತಿ ಅಧ್ಯಕ್ಷರು ಎಲ್ಲ ಸೇರಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ಬೈರೇಗೌಡ ನಗರದ ಈ ಒಂದು ಆವರಣದಲ್ಲಿ ಆಯೋಜಿಸಲಾಗಿದೆ.
ಸ್ಪರ್ಧೆಯಲ್ಲಿ ಎಷ್ಟು ಹಸುಗಳು ಬರ್ತದೆ ಸರ್?
ಸ್ಪರ್ಧೆಯಲ್ಲಿ ಸುಮಾರು ಒಂದು 20 ಹಸುಗಳು ಬರುತ್ತೆ ಅನ್ನೋದು ನಮ್ಮ ಒಂದು ನಿರೀಕ್ಷೆ ಇದೆ.
ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ?
ಪ್ರಥಮ ಬಹುಮಾನ ನಾವು ಈ ಕಾರ್ಯಕ್ರಮದಲ್ಲಿ ಒಂದು ಬುಲೆಟ್ ಗಾಡಿಯನ್ನು ಫಿಕ್ಸ್ ಮಾಡಿದ್ದೀವಿ. ಈ ಒಂದು ಬುಲೆಟ್ ಗಾಡಿ ಇದೇ ಫಸ್ಟ್ ಟೈಮ್ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಈ ಒಂದು ಸ್ಪರ್ಧೆಗೆ ಇಷ್ಟೊಂದು ಒಳ್ಳೆಯ ಬಹುಮಾನ ಕೊಡ್ತಾ ಇರೋದು ಇದೇ ಫಸ್ಟ್ ಟೈಮು. ಪ್ರತಿ ಬೇರೆ ಸ್ಪರ್ಧೆಗಳಲ್ಲೆಲ್ಲ 1 ಲಕ್ಷ ಬಹುಮಾನ ಮತ್ತು 1 ಕೆಜಿ ಬೆಳ್ಳಿ, ಇನ್ನೊಂದು 1 ಲಕ್ಷ ಕ್ಯಾಶ್ ಕೊಡೋದನ್ನ ಮಾಡ್ತಾಯಿದ್ರು. ಇದು ಮೊದಲನೇ ಬಾರಿ ಮಾಡ್ತಾಯಿದ್ದೀವಿ ಅಂತ ಹೇಳಿಬಿಟ್ಟು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕಡೆಯಿಂದ ಹಸುಗಳು ಇಲ್ಲಿ ಬಂದು ಸೇರಬೇಕಂತ ಹೇಳಿ ಆ ಒಂದು ಉದ್ದೇಶ ಇಟ್ಕೊಂಡ್ಬಿಟ್ಟು ಇವತ್ತಿನ ದಿನ ನಾವಿಲ್ಲಿ ಕಾರ್ಯಕ್ರಮವನ್ನು ಬುಲೆಟ್ ಗಾಡಿ first place, second place 1 lakh, third place 75,000, fourth place 50, fifth place 25,000ವನ್ನು fix ಮಾಡಿಕೊಂಡು, ಮತ್ತು ಪ್ರತಿಯೊಂದು ಸ್ಪರ್ಧೆಗೂ ಕೂಡ 10 ಲೀಟ್ರದ ಒಂದು ಹಾಲು ಕ್ಯಾನನ್ನು ಕೊಡ್ತಾಯಿದ್ದೀವಿ. ಅವ್ರಿಗೂ ಮನಸ್ಸಿಗೆ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸ್ಪರ್ಧೆ ಇದು ಸ್ಫೂರ್ತಿದಾಯಕವಾಗಿ ನಾವು ಈ ಒಂದು ಸ್ಪರ್ಧೆಯನ್ನು ಏರ್ಪಾಡು ಮಾಡ್ಕೊ ಅವ್ರಿಗೂ ಒಂದು ಒಂದು ಮನೋರಂಜನೆ ಆಗಿ ಇರ್ತದೆ.
ಅಂದರೆ ಹೈನುಗಾರಿಕೆ ಹೆಚ್ಚಾಗಬೇಕು ಅನ್ನೋ ಉದ್ದೇಶನ?
ಹೈನುಗಾರಿಕೆ ಅವ್ರಿಗೊಂದು ಸ್ಫೂರ್ತಿಯನ್ನು ಕೊಡೋದಕ್ಕೆ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಇದನ್ನ ಮುಂದೆ ಮುಂದೆ ಪ್ರತಿ ವರ್ಷ ಮಾಡ್ತೀರಾ?
ಪ್ರತಿ ವರ್ಷ ನಮ್ಮ ಸಂಘದಲ್ಲಿ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ನೋಡೋಣ, ಮುಂದಿನ ದಿನಗಳಲ್ಲಿ ಯಾವ ರೀತಿ ಎಲ್ಲ ಜನರದ್ದು, ನಾವು ತಮ್ಮ ಪತ್ರಕರ್ತರು ನೀವೆಲ್ಲ ಒಂದು ಸಹಕಾರ ಇದ್ದರೆ ಪ್ರತಿ ವರ್ಷ ನಾವು ಮಾಡ್ತಾ ಮಾಡ್ತಾ ಇರ್ತೀವಿ.
ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ?
ರಾಜ್ಯ ಮಟ್ಟದ್ದು.
ವಿವಿಧ ರಾಜ್ಯಗಳಿಂದ ಬರ್ತಾ ಇದ್ದಾರೆ?
ರಾಜ್ಯ ಮಟ್ಟದ್ದು, ಇಲ್ಲಿ ಜಿಲ್ಲೆಗಳಿಂದ ಬರ್ತಿದ್ದಾರೆ.
ವಿವಿಧ ಜಿಲ್ಲೆಗಳಿಂದ.
ಜಿಲ್ಲೆಗೆ.
ಈ ಕೋಲಾರ ನಗರದಲ್ಲಿ ಕೋಲಾರ ನಗರಸಭೆ ಅಧ್ಯಕ್ಷರಾಗಿರುವಂತಕ್ಕಂಥ ಶ್ವೇತಾ ಶಬರೀಶರು ಈ ಆಯೋಜನೆ ಹಮ್ಮಿಕೊಂಡಿದ್ದಾರೆ. ಇದು ಯಾಕೆ ಹಮ್ಮಿಕೊಂಡಿದ್ದಾರೆ ಅಂತಂದರೆ, ಪ್ರತಿಯೊಬ್ಬ ರೈತನು ಮಕ್ಕಳಾಗಿ ಹಸುಗಳನ್ನ ಸಾಕಿರ್ತಾರೆ. ಆ ಸಾಕಿ ಅದರಲ್ಲಿ ಯಾರು ಅತಿ ಹೆಚ್ಚಾಗಿ ಹಾಲು ಕರೆದು ಅವ್ರು ಬಹುಮಾನ ಪಡ್ಕೊಳ್ತಾರೆ, ಅವ್ರಿಗೆ ಮನಸ್ಸು ತೃಪ್ತಿ ಆಗುತ್ತೆ. ನಾವು ಸಾಕಿರೋ ಹಸು ಚೆನ್ನಾಗಿದೆ, ಇಂಥವ್ರು ಆಯೋಜನೆ ಮಾಡಿದರು, ನಮಗೆ ಈ ಥರ ಒಂದು ಬಹುಮಾನಗಳಿಟ್ಟಿದ್ದಾರೆ. ಟೋಟಲ್ 5 ಬಹುಮಾನ ಇಟ್ಟಿದ್ದಾರೆ. ಫಸ್ಟ್ ಬಹುಮಾನ ಬಂದು ಬುಲೆಟ್ ಗಾಡಿ, ಎರಡನೇದು 1 ಲಕ್ಷ ರೂಪಾಯಿ, ಮೂರನೇದು 75,000, ನಾಲ್ಕನೇದು 50,000, ಐದನೇದು 25,000. ಸಮಾಧಾನಕರ ಬಹುಮಾನಗಳನ್ನು ಎಲ್ರಿಗೂ, ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರು ಎಲ್ರಿಗೂ ಸಮಾಧಾನಕರ ಬಹುಮಾನಗಳನ್ನು ನೀಡ್ತಾರೆ. ಈ ಥರ ಒಂದು ಆಯೋಜನೆ ಮಾಡಿರೋದು ಇಡೀ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಪ್ರಥಮ.